ನಾನು ಕಾಂಗ್ರೆಸ್ ಅಲ್ಲ, ಬಿಜೆಪಿನಲ್ಲ, ಇಂಡಿಪೆಂಡೆಂಟ್ ಶಾಸಕ. ನಾನು ಕಾಂಗ್ರೆಸ್ ಅಲ್ಲ, ಬಿಜೆಪಿನಲ್ಲ, ಇಂಡಿಪೆಂಡೆಂಟ್ ಶಾಸಕ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ನಾನು ಕಾಂಗ್ರೆಸ್ ಬಿಜೆಪಿ ಶಾಸಕನಲ್ಲ, ಇಂಡಿಪೆಂಡೆಂಟ್. ಯಶವಂತಪುರ ಕ್ಷೇತ್ರಕ್ಕೆ ನೇಮಕವಾಗದ ಬಿಜೆಪಿ ಅಧ್ಯಕ್ಷರು ಪ್ಲೇ ಕಾರ್ಡ್ ಯಾರ ವಿರುದ್ಧ ಪ್ರದರ್ಶಿಸಬೇಕು? ಈ ಎರಡು ವಿಶೇಷ ಸುದ್ದಿಗಳು ನಿಮ್ಮ ಗಮನಕ್ಕೆ. ಏನಿದು? ನಾನು ಕಾಂಗ್ರೆಸ್ ಬಿಜೆಪಿ ಶಾಸಕನಲ್ಲ, ಇಂಡಿಪೆಂಡೆಂಟ್. ಯಾರು ಹೇಳಿದ್ರು? ಯಾವಾಗ ಹೇಳಿದ್ರು? ಎಲ್ಲಿ ಹೇಳಿದ್ರು? ಯಶವಂತಪುರ ಕ್ಷೇತ್ರಕ್ಕೆ ಇನ್ನೂ ನೇಮಕವೇ ಆಗಿಲ್ಲ ಬಿಜೆಪಿ ಅಧ್ಯಕ್ಷರು, ಪ್ಲೇ ಕಾರ್ಡ್ ಯಾರ ವಿರುದ್ಧ? ಈ ಎರಡು ಸಾಕಷ್ಟು ಚರ್ಚೆ ಆಗ್ತಾ ಇರೋಂಥದ್ದು. ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ರಾಬಿನ್ ಟಾಕೀಸ್ ಮುಂಭಾಗದಲ್ಲಿ ರಸ್ತೆ ಕಾಮಗಾರಿ ಚಾಲನೆಗೆ ಈ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಗುದ್ದಲಿ ಪೂಜಾ ಸಮಾರಂಭದಲ್ಲಿ ವಾರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ರು, ಇನ್ನೊಂದು ವಾರ್ಡ್ ಪಕ್ಕದ ವಾರ್ಡಿನ ಕಿರಣ್ ಕುಮಾರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ಹೀಗೆ ಹಲವರು ಉಪಸ್ಥಿತರಿದ್ದರು. ಅದೊಂದು ಪಾರ್ಟ್. suddi mrudanga ಅವರನ್ನ ಪ್ರಶ್ನೆಯನ್ನು ಮಾಡ್ತು. ಆರಂಭದೊಳಗೆ ಅವರಿಗೆ ಶುಭಾಶಯಗಳನ್ನು ಹೇಳ್ತು. ವಿದೇಶಕ್ಕೆ ಹೋಗ್ತಾ ಇರೋದು ಯಾಕೆ ಅಂತ ಕೇಳಿದ್ವಿ. ಅದನ್ನು ಹೇಳಿದ್ರು ಒಕ್ಕಲಿಗರ ಸಂಘದ ಒಂದು ಕಾರ್ಯಕ್ರಮದ ಕುರಿತಂತೆ ಅಂತೆಲ್ಲ ಆಯಿತು. ಬೆಂಗಳೂರಿಗೆ ಸುರ್ಜಿವಾಲಾ ಅವರು ಆಗಮಿಸಿದ್ದಾರೆ, ಕಾಂಗ್ರೆಸ್ ಪಕ್ಷದ ನೇತಾರ. ಅವರು ಅನೇಕ ವಿಚಾರಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಸಾಕಷ್ಟು ಗೊಂದಲಗಳಾಗಿದೆ ಅಂತ ಕಂಡು ಬರ್ತಾ ಇದೆ. ನೀವೇನಾದರೂ ಭಾಗವಹಿಸಿದ್ರಾ? ನೀವೇನಾದರೂ ಸುರ್ಜಿವಾಲರ ಜೊತೆ ಮಾತನಾಡಿದ್ರಾ? ಏನು ಈ ವಿಚಾರದ ಬಗ್ಗೆ ಅಂತ ಕೇಳಿದಾಗ ಸೋಮಶೇಖರ್ ಹೇಳಿದ್ರು, ನಾನು ಕಾಂಗ್ರೆಸ್ ಶಾಸಕನೂ ಅಲ್ಲ, ಬಿಜೆಪಿ ಶಾಸಕನೂ ಅಲ್ಲ, ನಾನು ಇಂಡಿಪೆಂಡೆಂಟ್. ವಿದೇಶಕ್ಕೆ ಹೋಗ್ತಾ ಇರ್ತಕ್ಕಂಥ ಉದ್ದೇಶ ಮತ್ತೆ ಏನು?
ವಿಶ್ವ ಒಕ್ಕಲಿಗರ ಪರಿಷತ್ ಅಂತೇಳಿ ಅಮೆರಿಕದಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗರು 2 ವರ್ಷಕ್ಕೊಮ್ಮೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ನಾನು, ಮಲ್ಲೇಶ್ವರ MLA Ashwath Narayan ಅವರು, ಡಾಕ್ಟ್ರು ಸುಧಾಕರ್, ಇನ್ನೂ ಅನೇಕರು ಸ್ವಾಮೀಜಿಯವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ. ಜುಲೈ 3, 4, 5 3 ದಿವಸ ಕಾರ್ಯಕ್ರಮ. ನನಗೂ ಕೂಡ ಸ್ವಾಮೀಜಿಯವರು ಆಹ್ವಾನ ಮಾಡಿದರು.
ಅಮೇರಿಕಾದವರು ಆಹ್ವಾನ ಮಾಡಿದರು, ಆ ಪ್ರಯುಕ್ತ ಹೋಗ್ತಾ ಇದ್ದೆ.
ಸರ್, ಸುರ್ಜೇವಾಲಾ ಅವರು ಭೇಟಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಗೊಂದಲ ಮತ್ತು ಸಲಹೆಗಳು ಬರ್ತಾ ಇದೆ ಅಂತ ಹೇಳಿ ನಿಮ್ಗೆ ಏನು ಮಾಹಿತಿ ಇದೆ? ತಾವೇನಾದ್ರು ಭೇಟಿ ಮಾಡಿದ್ರಾ? ಏನಾರು ಹೇಳಿದ್ದೀರಾ?
ಈಗ ನಾನು ಕಾಂಗ್ರೆಸ್ ಅಲ್ಲ, ಬಿಜೆಪಿನಲ್ಲ, ಇಂಡಿಪೆಂಡೆಂಟ್ ಶಾಸಕ. ನಮ್ಮನ್ನ ಯಾರು ಈ ಕಡೆ ಬಿಜೆಪಿಯವರು ಕೇಳುವಂಗಿಲ್ಲ, ಕಾಂಗ್ರೆಸ್ನವರು ಕೇಳುವಂಗಿಲ್ಲ. ಓನ್ಲಿ ಯಶವಂತಪುರ ಕ್ಷೇತ್ರಕ್ಕೆ ಮಾತ್ರ ಸೀಮಿತ.
ಯಶವಂತಪುರ ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಗಳಾಗ್ತದೆ, ಸಮರೋಪಾದಿಯಲ್ಲಿ ಮಾಡ್ತಾ ಇದ್ರಿ, ಹೇಗೆ ಸಾಧ್ಯ ಸರ್ ಇದು ಅಂತ? ಸೋಮಶೇಖರ್ ಒಬ್ಬರಿಗೆ ಇಷ್ಟೆಲ್ಲ ಗ್ರ್ಯಾಂಟ್ ಸಿಗ್ತಾ ಇದೆಯಲ್ಲ ಅಂತ.
ಇವಾಗ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರದ ಅನುದಾನ ಅಂತೇಳಿ ಕೇಳ್ತಾ ಇದ್ದೇವೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ, ಪ್ರತಿ ವಾರ್ಡಲ್ಲೂ ಕೂಡ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನ ಮಾಹಿತಿ ಕೊಡ್ತಾ ಇದ್ದೇವೆ. ಈಗ ಮುಖ್ಯಮಂತ್ರಿಗಳ ಕೋಟ ಅವರು 50 ಕೋಟಿ ಘೋಷಣೆ ಮಾಡಿದ್ದಾರೆ, ಅದು ಕಂಪ್ಲೀಟ್ ಗ್ರಾಮಾಂತರ ಪ್ರದೇಶಕ್ಕೆ. ಉಪಮುಖ್ಯಮಂತ್ರಿಗಳು 50 ಕೋಟಿ ಘೋಷಣೆ ಮಾಡಿದ್ದಾರೆ, ಅದು ಎಮ್ಗೆಪುರ ವಾರ್ಡ್ಗೆ 30 ಕೋಟಿ, 15 ಕೋಟಿ ಕೆಂಗೇರಿಗೆ, ಇನ್ನು 5 ಕೋಟಿ ನಾಗದೇವನಹಳ್ಳಿ ಇದಕ್ಕೆ ಹಾಕ್ಸಿದ್ದೀವಿ. ಇವತ್ತು 10 ಕೋಟಿದು ಒಂದು 7-8 ರೋಡು ಕೆಂಗೇರಿಯಲ್ಲಿ ಏನು ಹಾಳಾಗಿದೆ ಅದಕ್ಕೆ 10 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಡಾಂಬರೀಕರಣ ಪೂಜೆ ನಡೀತಾ ಇದೆ. ಕ್ಷೇತ್ರ ಕಂಪ್ಲೀಟ್ 100ಕ್ಕೆ 100 ಡೆವಲಪ್ಮೆಂಟ್ ಆಯ್ತಾ ಇದೆ.
ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy, ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ಒಂದು ಕಡೆಗೆ ನಿಜ ಅನಿಸುತ್ತೆ, ಒಂದು ಕಡೆಗೆ ಹೇಗೆ ಸಾಧ್ಯ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಸೋಮಶೇಖರ್ ಅವರು ಇತ್ತೀಚೆಗೆ BJP ಒಳಗೆ ಸಾಕಷ್ಟು ಪ್ರಮಾಣದಲ್ಲಿ ಇದ್ದರೂ ಕೂಡ ಮಾನಸಿಕವಾಗಿಯೂ ಇರಲಿಲ್ಲ, ದೈಹಿಕವಾಗಿಯೂ ಇರಲಿಲ್ಲ, ಕಾನೂನುಬದ್ಧವಾಗಿ BJPಯಲ್ಲಿ ಇದ್ದರು, ಕಾಂಗ್ರೆಸ್ನ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದರು. BJPಯವರು 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದ್ರು. ಅವರೀಗ ನೇರವಾಗಿ ಕಾಂಗ್ರೆಸ್ನಲ್ಲಿ ಸಕ್ರಿಯರಾಗಿದ್ದಾರೆ. ಪದಾಧಿಕಾರಿಗಳ ನೇಮಕವನ್ನು ಮಾಡಿಸ್ತಾರೆ, ಪದಾಧಿಕಾರಿಗಳ ನೇಮಕದ ಆದೇಶವನ್ನು ವಿತರಣೆಯನ್ನು ಮಾಡ್ತಾರೆ. ಅಭಿವೃದ್ಧಿ ಮತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದರೂ ನನ್ನೊಂದಿಗೆ ಚರ್ಚೆಯನ್ನು ಮಾಡಿ ಅಂತ ಕಾರ್ಯಕರ್ತರ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇರುವಾಗ ಹಾಗಾದರೆ ಮುಂದಿನ ಚುನಾವಣೆ ಏನಾಗಬಹುದು, 2028ರಲ್ಲಿ ಏನಾಗಬಹುದು ಗೊತ್ತಿಲ್ಲ. ಉಚ್ಚಾಟನೆ ರದ್ದಾಗುತ್ತಾ, ರದ್ದಾದ ಮೇಲೆ ಏನು ಗೊತ್ತಿಲ್ಲ, ಅಥವಾ ಉಚ್ಚಾಟನೆ ಆಗಿದ್ದರೂ ಕೂಡ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿ ಆಗ್ತಾರ ಗೊತ್ತಿಲ್ಲ. 2028ಕ್ಕೆ ಅವರೇ ಹೇಳಿದಾಗ 2028ಕ್ಕೆ ನೋಡೋಣ ಅಂತ ಹೇಳ್ತಾರೆ. ಒಟ್ಟಿನೊಳಗೆ ಈಗ ಸದ್ಯಕ್ಕೆ ಸೋಮಶೇಖರ್ ಅವರೇ ಹೇಳಿದ ರೀತಿಯೊಳಗೆ ನಾನು ಕಾಂಗ್ರೆಸ್ BJP ಶಾಸಕನಲ್ಲ, ಇಂಡಿಪೆಂಡೆಂಟ್ ಅಂತ ಹೇಳಿದ್ದಾರೆ. ಅದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು, ಪ್ರಮುಖವೂ ಹೌದು, ನಾಚಿಕೆಗೇಡಿನ ಸಂಗತಿಯೂ ಹೌದು ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲವೇನೋ. ಈ ಶಬ್ದವನ್ನು ನಿಷ್ಠಾವಂತ ಬಿಜೆಪಿಯವರು ಒಪ್ಪಿಕೊಳ್ಳುತ್ತಾರೆ, ಅಪ್ಪಿಕೊಳ್ಳುತ್ತಾರೆ. ಅರೆ ಅಂಥದ್ದೇನು ಅಂತ ಹೇಳಿದ್ರೆ, ಯಶವಂತಪುರ ನಗರ ಹಾಗೂ ಗ್ರಾಮಾಂತರ ಮಂಡಲಕ್ಕೆ ಬಿಜೆಪಿಯಿಂದ ಇನ್ನೂ ಅಧ್ಯಕ್ಷರ ನೇಮಕವನ್ನೇ ಮಾಡಿಲ್ಲ, ಮಾಡುವ ಧೈರ್ಯವನ್ನೂ ಇಲ್ಲ, ಇದೆಯೋ ಗೊತ್ತಿಲ್ಲ, ತೋರುತ್ತಿಲ್ಲ ಅಂತ ಮಾತ್ರ ನಾವು ಹೇಳ್ಬೋದು. ನಗರ ಮಂಡಲದ ಅಧ್ಯಕ್ಷರಾದಂತಹ ಅನಿಲ್ ಚಳಗೇರಿ, ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂತಹ ರಂಗರಾಜರವರ ಅವಧಿ ಮುಗಿದು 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 ಹೋಗಿ ಆದರೂ ಕೂಡ ಒಂದು ರೀತಿಯೊಳಗೆ ವಿಸ್ತರಣೆಯಾಗಿ ಕಡೆಯದಾಗಿ ಜೂನ್ 16ನೇ ತಾರೀಕು ಕೆಂಗೇರಿ ಉಪನಗರೊಳಗೆ ಕಾರ್ಯಕರ್ತರ ಸಭೆಯನ್ನು ಕರೆದು ಹೆಸರನ್ನು ಸೂಚಿಸಿ ಅಂಥೇಳಿ ಚುನಾವಣೆಯ ಉಸ್ತುವಾರಿಯ ಹೊಣೆಯನ್ನು ಹೊತ್ತುಕೊಂಡಿರ್ತಕ್ಕಂಥ ರವಿ ಸುಬ್ರಹ್ಮಣ್ಯರವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರವರು ಹೇಳಿದರು. ಹೆಸರುಗಳನ್ನು ಪಡೆದುಕೊಂಡ್ರು. 3 ದಿವಸಗಳಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. 16ಕ್ಕೆ ತೆಗೆದುಕೊಂಡಿದ್ರು, 18ಕ್ಕೆ ಡಿಸ್ಕಷನ್ ಮಾಡ್ತೇವೆ, 19ಕ್ಕೆ ಅಂತಿಮಗೊಳಿಸ್ತೇವೆ ಅಂತೇಳಿ ಅಂತ. ಈ ಗಳಿಗೆಯವರಿಗೆ ಅಂತಿಮಗೊಳಿಸಲಾಗಿಲ್ಲ. ಬಿಜೆಪಿಯ ಸಂಘಟನೆ ಸೋಮಶೇಖರ್ ಅವರು ಒಂದು ಹೆಜ್ಜೆ ಇಟ್ಟಾದ ಮೇಲೆ ಬಿಜೆಪಿಯ ಸಂಘಟನೆ ಕುಂಠಿತವಾಗಿರುವುದಂತೂ ಸತ್ಯ. ಅದನ್ನು ಯಾರು ಅಲ್ಲಗಳೆಯೋಕ್ಕಾಗೋಲ್ಲ. ಬೇರೆ ಬೇರೆ ರೀತಿಯಲ್ಲಿ ಸಾವಿರ ಮಾತನಾಡ್ಬೋದು. ಅಧ್ಯಕ್ಷರ ಆಯ್ಕೆಗೆ ಅಭಿಪ್ರಾಯ ಸಂಗ್ರಹದ ಸಭೆಯೊಳಗೆ ಸೋಮಶೇಖರ್ ಅವರ ನಡೆಸುವ ಕಾರ್ಯಕ್ರಮಗಳಿಗೆ ಬಿಜೆಪಿಯವರು ಹೋಗಿ ಪ್ಲೇ ಕಾರ್ಡನ್ನು ಹಿಡಿದು ನೀವು ರಾಜೀನಾಮೆಗೆ ಒತ್ತಾಯಿಸಿ ಅಂತ ಜಿಲ್ಲಾಧ್ಯಕ್ಷ, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಹರೀಶ್ ಅವರು ಹೇಳಿದರು. ಕೆಲವೊಬ್ಬರು ಹೆಸರು ಹೇಳಲಿಕ್ಕೆ ಇಚ್ಛೆ ಪಡೆದ ಕೆಲವೊಬ್ಬರು ಹೇಳ್ತಾ ಇದ್ದಾರೆ, ಸೋಮಶೇಖರ್ ಅವರ ವಿರುದ್ಧ ಪ್ಲೇ ಕಾರ್ಡ್ ಪ್ರದರ್ಶನ ಮಾಡಬೇಕಾಗಿಲ್ಲ, ನಾವು ನಮ್ಮ ಪಕ್ಷದವರ ವಿರುದ್ಧವೇ ಪ್ಲೇ ಕಾರ್ಡ್ ಪ್ರದರ್ಶನ ಮಾಡಬೇಕಾದ ಸ್ಥಿತಿ ಬಂದುಬಿಟ್ಟಿದೆ. ಸ್ವಾಮಿ ಬೇಗ ಅಧ್ಯಕ್ಷರ ನೇಮಕ ಮಾಡಿ, ಸ್ವಾಮಿ ಬೇಗ ಅಧ್ಯಕ್ಷರ ನೇಮಕ ಮಾಡಿ, ನಮಗೆ ಅಧ್ಯಕ್ಷನ ಕೊಡಿ, ಅಧ್ಯಕ್ಷನ ಕೊಡಿ ಅಂಥೇಳಿ ನಮ್ಮ ಪಕ್ಷದವರ ವಿರುದ್ಧವೇ ಪ್ಲೇ ಕಾರ್ಡ್ ಪ್ರದರ್ಶನ ಮಾಡಬೇಕಾಗಿದೆ, ಸೋಮಶೇಖರ್ ವಿರುದ್ಧ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಜ ಅಂತ ಅನಿಸುತ್ತೆ. ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಆಶ್ರಯದಲ್ಲಿ ಸಂಸ್ಥೆಯ ದಶಮಾನೋತ್ಸವ ಹಾಗೂ ಸರ್ವಧರ್ಮ ಸಮ್ಮೇಳನ ಇದೇ ತಿಂಗಳ 13ರ ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 6:30ರವರೆಗೆ ಮೈಸೂರು ರಸ್ತೆಯ RV college ಹತ್ತಿರ ಇರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆಯಲಿದೆ. ಸರ್ವಧರ್ಮ ಸಮ್ಮೇಳನದಲ್ಲಿ ವಿವಿಧ ಮಠಾಧೀಶರು, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಷೇತ್ರದ ಶಾಸಕರು ಸೇರಿದಂತೆ ಸಾಹಿತಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಎನ್ ತಿಮ್ಮಪ್ಪ, ವಕೀಲರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಮತ್ತು DV Rudramurthy ಸಂಚಾಲಕರು ಹಾಗೂ ಅಧ್ಯಕ್ಷರು, ಭಾರತ ಸೇವಾದಳ, ಬೆಂಗಳೂರು ನಗರ ಜಿಲ್ಲೆ. ನೀವು ಇನ್ನೂ ಒಬ್ಬ ಅಧ್ಯಕ್ಷನ ನೇಮಕ ಮಾಡಲಾರದ ಸ್ಥಿತಿ ಒಳಗೆ ರಾಷ್ಟ್ರೀಯ ಪಕ್ಷದ ದುಸ್ಥಿತಿಗೆ ಬಂದಿದೆಯಾ, ಅಥವಾ ಅಷ್ಟೊಂದು ಒತ್ತಡ ನಿಮ್ಮ ಮೇಲಿದೆಯಾ, ಅಥವಾ ಬೇರೆ ಇನ್ನೇನಾರು ಲೆಕ್ಕಾಚಾರಗಳ ಮಧ್ಯದೊಳಗೆ ಸಿಕ್ಕಿ ಸಿಲುಕಿ ನೊಂದು ಹೋಗ್ತಾ ಇದೆಯಾ ಅಂತ.
ಯಾರೋ ಒಬ್ಬರನ್ನ ನೇಮಕ ಮಾಡಿ ಕೈ ಬಿಟ್ಬಿಟ್ರೆ ಒಂದು 5 ದಿವಸ, 6 ದಿವಸ, 10 ದಿವಸ, ಒಂದು ತಿಂಗಳು ಗೊಂದಲ ಇರುತ್ತೆ. ಗೊಂದಲ ಆಮೇಲೆ ಆಟೋಮೆಟಿಕ್ಕಾಗಿ ಸರಿ ಹೋಗಿ ಹೋಗುತ್ತೆ. ಒಪ್ಕೊಳ್ಳೇಬೇಕು ಆ ವ್ಯಕ್ತಿಯನ್ನು. ಹೀಗಿದ್ದರೂ ಕೂಡ ಬಿಜೆಪಿಯವರು ಮೀನಾಮೇಷ ಎಣಿಸುತ್ತಿರುವುದೇಕೆ? ಅಮಾವಾಸ್ಯೆಯ ಮುಂಚೆಯೇ ಘೋಷಣೆಯಾಗುತ್ತದೆ ಅಂದಾಯಿತು. ಅಮಾವಾಸ್ಯೆ ಬಂದು ಮುಗಿದೂ ಹೋಯಿತು. ಈಗ ಆಷಾಢ ಮಾಸ ಆರಂಭವಾಗಿದೆ. ರಾಜಕೀಯ ಪಕ್ಷಗಳಿಗೆ ಯಾವ ಆಷಾಢ ಮಾಸವೂ ಏನೂ ಅಲ್ಲ. ಯಾಕಂದರೆ ಒಂದು ರೀತಿ ಆಷಾಢಭೂತಿತನವೇ ತುಂಬಿ ತುಳುಕುತ್ತಿರುವಾಗ ಆಷಾಢ ಮಾಸ ಏನು ಮಾಡೀತು, ಯಾಕೆ ನೇಮಕ ಮಾಡಬಾರ್ದು ಗೊತ್ತಿಲ್ಲ. ಅದಲ್ಲ, ರಾಜ್ಯಾಧ್ಯಕ್ಷರ ನೇಮಕವೇ ಇನ್ನೂ ಸರಿ ಹೋಗಿಲ್ಲ, ಆಗಿಲ್ಲ, ಘೋಷಣೆಯಾಗಿಲ್ಲದಕ್ಕೆ ಏನಾದರೂ ಪೆಂಡಿಂಗ್ ಅಥವಾ ಪ್ರಸ್ತುತ ರಾಜಕೀಯದ ಚಿಂತನೆ ದೃಷ್ಟಿಯಿಂದ ರಾಜ್ಯಾಧ್ಯಕ್ಷರ ಜಾತಿಯವರ ಒತ್ತಡ ಏನಾದರೂ ಇಲ್ಲಾಗಿದೆಯಾ ಗೊತ್ತಿಲ್ಲ. ಯಾರು ಬಂದಂಥ 5, 6, 7, 8 ನಗರಕ್ಕೆ 8, ಗ್ರಾಮಾಂತರಕ್ಕೆ 9 ಹೆಸರು ಒಬ್ಬರು ನೇಮಕ ಮಾಡೋದಕ್ಕೆ ಇನ್ನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಅವರ ಹಿಡಿತ ಇನ್ನೂ ಇದೆ ಅನ್ನುವುದು ಸತ್ಯವಾಗಾದರೆ, ಸೋಮಶೇಖರ್ ಇರೋವರೆಗೂ ನಿಮಗೆ ಅಧ್ಯಕ್ಷರ ನೇಮಕ ಮಾಡೋಕ್ಕಾಗಲಿಲ್ಲ, ಸೋಮಶೇಖರ್ ಉಚ್ಚಾಟನೆ ಆದಮೇಲೂ ನಿಮಗೆ ಅಧ್ಯಕ್ಷ ನೇಮಕ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅಗೋಚರವಾದ ಶಕ್ತಿ ಒಂದು ನಿಮ್ಮನ್ನು ಹಿಡಿದಿಟ್ಟುಕೊಂಡಿದೆಯೇ ಹರೀಶ್ ರವರೇ ಅನ್ನುವ ಪ್ರಶ್ನೆಯನ್ನು ಹಲವರು ಮಾಡ್ತಾ ಇದ್ದಾರೆ. ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆಯಾ ಭಾರತೀಯ ಜನತಾ ಪಕ್ಷ? ಭಾರತ ಮಾತೆಗೆ ಜೈ ಎನ್ನಿ ಅಂತೇಳಿ ಎರಡು ಕೈ ಎತ್ತಿಸುವುದಕ್ಕೆ ಮಾತ್ರ ಸೀಮಿತವಾಗಿದೆಯಾ ಭಾರತೀಯ ಜನತಾ ಪಕ್ಷ? ಒಂದು ಕ್ಷೇತ್ರದ ಅಧ್ಯಕ್ಷರನ್ನ ನೇಮಕವನ್ನು ಮಾಡಲಾಗದ ದುಸ್ಥಿತಿಗೆ ಬಂದು ಕೂತಿದೆಯಾ? ಅಥವಾ ಕಾಣದ ಕೈಯ ಕೈವಾಡವೇನಾದರೂ ಕೈ ರೂಪದಲ್ಲಿ ನಡೀತಾ ಇದೆಯಾ? ಅವಧಿ ಮುಗಿದು ಹೋಗಿ ಮುಂದುವರಿಸಿ ನಂತರ ಸಭೆಯನ್ನು ಸೇರಿ ಇನ್ನೊಂದು 4 ದಿವಸದಲ್ಲಿ ಘೋಷಣೆ ಮಾಡಿಬಿಡುತ್ತೇವೆ ಎಂದವರು ಇನ್ನೂ ಘೋಷಣೆ ಮಾಡುವ ಸ್ಥಿತಿಗೆ ತಲುಪಿಲ್ಲ ಅಂತೇಳಿದ್ರೆ, ಸೋಮಶೇಖರ್ ವಿರುದ್ಧದ ಪ್ಲೇ ಕಾರ್ಡ್ ಪ್ರದರ್ಶನಕ್ಕಿಂತ ಮುಂಚಿತವಾಗಿ ನಮ್ಮದೇ ಪಕ್ಷದವರ ವಿರುದ್ಧ ಪ್ಲೇ ಕಾರ್ಡ್ ಪ್ರದರ್ಶನ ಮಾಡಬೇಕಾದ ದುಸ್ಥಿತಿಗೆ ನಾವು ಬಂದು ಕುಳಿತಿದ್ದೇವೆ ಎಂದು ಹೆಸರೇಳಲಿಚ್ಛಿಸದ ನಿಷ್ಠಾವಂತರೊಬ್ಬರು ಹೇಳಿದಂಥ ಮಾತು ಸತ್ಯ ಏನೋ ಅಂತ ಅನ್ನಿಸ್ತಾ ಇದೆ. ಈಗಲಾದರೂ ನೇಮಕ ಮಾಡ್ತೀರಾ? ಕಾದು ನೋಡಬೇಕಾಗಿದೆ. ಯಾರು ನೇಮಕ ಮಾಡ್ತಾರೋ, ಯಾವಾಗ ನೇಮಕ ಮಾಡ್ತಾರೋ. ಯಶವಂತಪುರ ಕ್ಷೇತ್ರದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿ ದುಸ್ಥಿತಿಯತ್ತ ತಲುಪುತ್ತಿರುವುದು ಸತ್ಯ. ಅದಕ್ಕೆ ಯಶವಂತಪುರ ಕ್ಷೇತ್ರದವರು ಕಾರಣವಲ್ಲ, ಜಿಲ್ಲಾ ರಾಜ್ಯ ಘಟಕದವರು ಕಾರಣ ಅನ್ನುವಂಥದ್ದು 100ಕ್ಕೆ 100 ಸತ್ಯವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.